ದಾವಣಗೆರೆ ಜಿಲ್ಲೆಯ ನ್ಯಾಮತಿ ತಾಲೂಕಿನ ಗೋವಿನಕೋವಿ ಗ್ರಾಮದಲ್ಲಿ ಸಂಸ್ಥಾಪನೆಗೊಂಡಿರುವಂತಹ ಶ್ರೀ ಹಾಲಸ್ವಾಮಿ ಬೃಹನ್ಮಠದಲ್ಲಿ ಪ್ರಸ್ತುತ ಪೀಠಾಧ್ಯಕ್ಷರಾಗಿ ಒಂದು ವರ್ಷವನ್ನು ಪೂರೈಸಿರುವಂತಹ ಶ್ರೀ ಸದ್ಗುರು ಶಿವಯೋಗಿ ವಿಶ್ವಾರಾಧ್ಯ ಮಹಾಲಿಂಗ ಹಾಲಸ್ವಾಮೀಜಿಗಳವರು ಮಹಾಶಿವರಾತ್ರಿಯ ಪರ್ವಕಾಲದಲ್ಲಿ ಶ್ರೀಮಠದ ಧಾರ್ಮಿಕ ಪರಂಪರೆಯ ಸಂಪ್ರದಾಯದಂತೆ ಸುಮಾರು 15 ವರ್ಷಗಳ ಅನಂತರ ಪುನಃ ಪ್ರಪ್ರಥಮ ಬಾರಿಗೆ ಮುಳ್ಳುಗದ್ದೆಗೆ ಮಹೋತ್ಸವವನ್ನು ಆಚರಣೆಗೆ ತರುವ ಮೂಲಕ ಸರ್ವ ಭಕ್ತ ಬಾಂಧವರ ಸಂಕಷ್ಟವನ್ನು ನಿವಾರಿಸುವ ಜೊತೆಗೆ ಭಕ್ತರನ್ನು ಅನುಗ್ರಹಿಸುವಂತಹ ಮಹಾನ್ ಧಾರ್ಮಿಕ ಕಾರ್ಯಕ್ಕೆ ಚಾಲನೆಯನ್ನು ನೀಡಿರುವಂಥದ್ದು ಶ್ರದ್ಧಾ ಪ್ರಧಾನವಾಗಿರುವಂತಹ ಸಂಗತಿಯಾಗಿದೆ. ಮಹಾಶಿವರಾತ್ರಿಯ ಫೆಬ್ರವರಿ 27ರ ಗುರುವಾರ ರಾತ್ರಿ ಗ್ರಾಮದ ಶ್ರೀ ನರಸಿಂಹಸ್ವಾಮಿ, ಆಂಜನೇಯ ಸ್ವಾಮಿ, ಕಾಳಿಕಾಂಬಾದೇವಿ ಹಾಗೂ ಗ್ರಾಮದ ಇತರ ಪರಿವಾರ ದೇವರುಗಳ ಸಮೂಹದೊಂದಿಗೆ ಭಾಗವಹಿಸಿದಂತಹ ಗೋವಿನಕೋವಿ ಹಾಗೂ ಸುತ್ತಮುತ್ತಲಿನ ವಿವಿಧ ಜಿಲ್ಲೆಗಳಿಂದ ಬಂದಂತಹ ಸರ್ವ ಭಕ್ತ ಬಾಂಧವರ ಸಕಲ ಕಲಾವಾದ್ಯ ಮೇಳಗಳು ಹೀಗೆ ವಿವಿಧ ಕಾರ್ಯಕ್ರಮದ ನಡುವೆ ಪೂಜ್ಯ ಶ್ರೀಗಳವರು ಅಗ್ನಿಕುಂಡವನ್ನು ಪ್ರವೇಶಿಸಿ ಸಿದ್ಧಪಡಿಸಿದಂತಹ ಜಾಲಿ ಮುಳ್ಳಿನ ಗದ್ದುಗೆಯ ಮೇಲೆ ಬಾಳೆ ನಾರಿನ ಕೌಪಿನವನ್ನು ಧರಿಸಿಕೊಂಡು ಬಂದು ಆರೋಹಣ ಮಾಡುವ ಮೂಲಕ ಮುಳ್ಳುಗದ್ದುಗೆ ಮಹೋತ್ಸವಕ್ಕೆ ಚಾಲನೆಯನ್ನು ನೀಡಿದ್ದು, ಭಾಗವಹಿಸಿದ ಸರ್ವ ಭಕ್ತ ಬಾಂಧವರಿಗೆ ಮಂತ್ರಮುಗ್ಧವನ್ನಾಗಿಸಿದ್ದು ರೋಮಾಂಚನಕಾರಿಯಾಗಿರುವಂತಹ ಸಂಗತಿಯಾಗಿದೆ. ಪೂಜ್ಯ ಶ್ರೀಗಳವರು ಶ್ರೀಮಠದ ಧಾರ್ಮಿಕ ಸಂಪ್ರದಾಯದ ಪರಂಪರೆಯಂತೆ ಕರ್ತೃಗದ್ದಿಗೆಯ ಶ್ರೀಗಳವರೆಲ್ಲರ ಕೃಪಾಶೀರ್ವಾದವನ್ನು ಹಾಗೂ ಗ್ರಾಮದ ಸರ್ವ ದೇವರ ಅನುಗ್ರಹವನ್ನು ಪ್ರಾಪ್ತಿ ಮಾಡಿಕೊಂಡು ಮುಳ್ಳುಗದ್ದುಗೆ ಮಹೋತ್ಸವದಲ್ಲಿ ಕುಣಿದು ಕುಪ್ಪಳಿಸುವ ಮೂಲಕ ಭಾಗವಹಿಸಿದ ಭಕ್ತ ಬಾಂಧವರೆಲ್ಲರಲ್ಲಿ ಭಕ್ತಿಯ ಭಾವನೆಯನ್ನು ಮೂಡಿಸಿದ್ದು ಈ ರೀತಿಯಾಗಿತ್ತು. ಈ ರೀತಿಯ ಮುಳ್ಳುಗದ್ದೆಗೆ ಮಹೋತ್ಸವವನ್ನು ಇದೇ ದಾವಣಗೆರೆ ಜಿಲ್ಲೆಯ ಚನ್ನಗಿರಿ ತಾಲೂಕಿನ ಬಸವಾಪಟ್ಟಣ ಗ್ರಾಮದಲ್ಲಿ ಶ್ರೀ ಸದ್ಗುರು ಶಿವಯೋಗಿ ಹಾಲಸ್ವಾಮೀಜಿ ಮಹಾಸಂಸ್ಥಾನದ ಶ್ರೀ ಸದ್ಗುರು ಶಿವಯೋಗಿ ವಿಶ್ವಾರಾಧ್ಯ ಹಾಲಸ್ವಾಮೀಜಿಯವರು, ಶ್ರೀ ವಿಶ್ವೇಶ್ವರ ಶಿವಾಚಾರ್ಯ ಹಾಲಸ್ವಾಮೀಜಿಯವರು ಆರೋಹಣ ಮಾಡುವ ಮೂಲಕ ಮುಳ್ಳುಗದ್ದುಗೆ ಮಹೋತ್ಸವವನ್ನು ಮುನ್ನಡೆಸಿಕೊಂಡು ಬಂದಂತಹ ಪದ್ಧತಿಯನ್ನು ಕಣ್ತುಂಬಿಕೊಂಡಂತಹ ಭಕ್ತ ಬಾಂಧವರು ಪುನಃ ಗೋವಿನ ಕೋವಿಯಲ್ಲಿ ಇದೇ ತೆರನಾಗಿ ಶ್ರೀ ಸದ್ಗುರು ಶಿವಯೋಗಿ ವಿಶ್ವಾರಾಧ್ಯ ಮಹಾಲಿಂಗ ಹಾಲಸ್ವಾಮೀಜಿಗಳವರು ಮುನ್ನಡೆಸಿಕೊಂಡು ಸಾಗುತ್ತಿರುವಂತಹ ಮುಳ್ಳುಗದ್ದುಗೆ ಮಹೋತ್ಸವವನ್ನು ಭಕ್ತಿಯಿಂದ ಕಣ್ತುಂಬಿಕೊಳ್ಳುವ ಮೂಲಕ ಶ್ರೀ ಗುರು ಹಾಲಸ್ವಾಮಿಯ ಕೃಪೆಗೆ ಪಾತ್ರರಾಗಿದ್ದು ನಿಜಕ್ಕೂ ಧರ್ಮ ಪ್ರಧಾನವಾಗಿರುವಂತಹ ಸಂಗತಿಯಾಗಿದೆ. ನಮ್ಮ Gnana vani ಕುಳಗಟ್ಟೆ ಯೂಟ್ಯೂಬ್ ಚಾನೆಲ್ಗೆ ನಮ್ಮ ಆತ್ಮೀಯರು ದಯಪಾಲಿಸಿರುವಂತಹ ಚಿತ್ರಪಟಗಳು ಹಾಗೂ ದೃಶ್ಯಾವಳಿಗಳನ್ನು ಆಧರಿಸಿ ಈ ಸಂದೇಶವನ್ನು ಪ್ರಸಾರ ಮಾಡಲಾಗಿದ್ದು, ತಮಗೆಲ್ಲರಿಗೂ ಮೆಚ್ಚುಗೆಯಾಗಿದ್ದಲ್ಲಿ ತಾವೆಲ್ಲರೂ ಸಬ್ಸ್ಕ್ರೈಬರ್ ಆಗುವ ಮೂಲಕ ಲೈಕ್ ನೀಡಿ ಅಭಿಪ್ರಾಯಗಳನ್ನು.